ಚಿಕ್ಕ ಹಳ್ಳಿಯೊಂದರಲ್ಲಿ ಮುನಿ ಎಂಬ ಬಡ ಹುಡುಗನು ತಾಯಿಯೊಂದಿಗೆ ವಾಸಿಸುತ್ತಿದ್ದ. ಮುನಿಗೆ ಆಕಾಶದಲ್ಲಿ ಹಾರುವ ಹಕ್ಕಿಗಳನ್ನು ನೋಡಿ ಹಾರುವ ಕನಸು ಬಂತು. ಅವನ ಹಳ್ಳಿ ಮಡಿಯಲ್ಲಿ ಯಾರೂ ವಿಮಾನವನ್ನು ಪೈಲಟ್ ಅಂದರೆ ಏನೆಂದು ತೀರ್ಮಾನವಾಗದವರು. ಆದರೂ ಮುನಿ ಪ್ರತಿ ದಿನ ಶಾಲೆಗೆ ಹೋಗುತ್ತಿದ್ದ, ಆದರೆ ಬಡತನದಿಂದ ಪುಸ್ತಕಗಳಿಲ್ಲ, ಪೆನ್ನು ಇಲ್ಲ. ಆಕೆ ತನ್ನ ಹಳೆಯ ಕಟ್ಟಿದ ಬಟ್ಟೆಯ ಮೇಲೆ ಬರೆಯುತ್ತಾ ಕಲಿತ. ಒಂದು ದಿನ, ಹಳ್ಳಿ ಬಳಿ ಸಮಾರಂಭವೊಂದರಲ್ಲಿ ಒಂದು ಶಿಕ್ಷಕರು ಬಂದು ಮಕ್ಕಳಿಗೆ ಹಾರುವ ನಡಿಗೆ, ಪೈಲಟ್ ಬಗ್ಗೆ ಹೇಳಿದರು. ಮುನಿಯ ಕಣ್ಣು ಹೊಳೆದವು. ಅವನು ಕೇಳಿದ, ನಾನು ಹಳ್ಳಿಯಿಂದಲೇ ಪೈಲಟ್ ಆಗಬಹುದಾ? ಅವರು ನಗುತ್ತಾ, ನೀನು ಕಲಿತರೆ, ಕನಸು ಹೊತ್ತರೆ ಎಲ್ಲವೂ ಸಾಧ್ಯ. ಇದು ಮುನಿಗೆ ಪ್ರೇರಣೆಯಾಯ್ತು. ದಿನವೂ ಹೊಲ ಕೆಲಸ ಮಾಡಿದರೂ ರಾತ್ರಿ ಹಣೆದೀಪ ಬೆಳಕಿನಲ್ಲಿ ಓದುತ್ತಿದ್ದ. ವರ್ಷಗಳು ಹೋದವು. ಹಳ್ಳಿ ಮಕ್ಕಳು ಆಟವಾಡುತ್ತಿದ್ದಾಗ ಮುನಿ ಮಾತ್ರ ಬಿತ್ತನೆಗೂ ಓದಿಗೂ ಮೀಸಲಾದನು. ಅಂತಿಗೆ, ಒಂದು ದಿನ, ಹಳ್ಳಿ ಮೇಲೆ ಹಾರುವ ಒಂದು ನಿಜವಾದ ವಿಮಾನ ಆಕಾಶದಲ್ಲಿ ಸದ್ದು ಮಾಡಿದಾಗ, ಹಳ್ಳಿಯವರು ನೋಡಿದ್ರು ಅದರ ಒಳಗೆ ಇರುವ ಪೈಲಟ್ ಆಗಿದ್ದು ಯಾರೆಂಬುದು. ಮುನಿ.